ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ತ್ರೀ ಧರ್ಮ ಭಾಗ 9, ಇದರಲ್ಲಿ ಗುರುಮಂತ್ರ ಜಪ, ಕೃಷ್ಣ ಮಂತ್ರ ಜಪ ಇವೆಲ್ಲವನ್ನು ನೋಡೋಣ. ನಂತರ ಆಚಮನವನ್ನು ಮಾಡಿ ನಾವು ಸಂಕಲ್ಪವನ್ನು ಪ್ರಾರಂಭಿಸಬೇಕು. ಗುರುಮಂತ್ರಕ್ಕೆ ನಾವು ಎಲ್ಲವೂ ನಿಮಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಅದನ್ನ ನೋಡ್ಕೋರಿ. ಮಮ ಪತಿನಿಯಾಮಕ ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಶ್ರೀ ಕೃಷ್ಣ ಷಡಾಕ್ಷರ ಮಂತ್ರ ಜಪಂ ಕರಿಷ್ಯೆ ಅಂತ ನೀರನ್ನು ಪೆಲದಲ್ಲಿ ಬಿಡಬೇಕು. ನಂತರ ಇವಾಗ ಮೊದಲನೆಯದು ಭೂತೋಚ್ಚಾಟನ. ಅಪಸರ್ಪಂತು ಇತ್ಯಸ್ಯ ಮಂತ್ರಸ್ಯ ಮಮ ಶರೀರಸ್ಯ ಅಂತರ್ಯಾಮಿ ಋಷಿಃ ಪ್ರಕೃತಿಶ್ಛಂದಃ ಸತ್ಯೋ ದೇವತಾ ಸಮಸ್ತ ಭೂತೋಚ್ಚಾಟನೆ ವಿನಿಯೋಗಃ. ಅಪಸರ್ಪಂತು ಯೇ ಭೂತ ಯೇ ಭೂತ ಭುವಿ ಸಂಸ್ಥಿತ ಯೇ ಭೂತ ವಿಘ್ನಕರ್ತಾರಃ ತೇ ನಶ್ಯಂತು ಶಿವಾಜ್ಞಯಾ ಅಪಕ್ರಾಮಂತು ಭೂತಾದ್ಯಾಃ ಕ್ರೂರಾಶ್ಚೈವ ತು ರಾಕ್ಷಸಾಃ ತೇಷಾಮಭ್ಯ ವಿರೋಧೇನ ಬ್ರಹ್ಮಕರ್ಮ ಸಮಾರಭೆ ಇತಿ ವಾಮಬಾಹೆ ಭೂತೋಚ್ಚಾಟನಂ ಅಂತ ಹೇಳಿ ಈ ಮಂತ್ರವನ್ನು ಹೇಳ್ತಾ ನಮ್ಮ ಸಮೀಪದಲ್ಲಿರುವ ರಾಕ್ಷಸರು ಮೊದಲಾದವರನ್ನು ಒಂದು ಕೈ ಚಿಟಿಕೆಯಿಂದ ಓಡಿಸಬೇಕು. ಅಂದ್ರೆ ಹೀಗೆ ಓಡಿಸಬೇಕು. ಆಸನ ಶುದ್ಧಿ. ಇವಾಗ ಪೃಥ್ವಿಯ ಮೇರು ಪೃಷ್ಠ ಋಷಿ ಸುತಲಂ ಛಂದಃ ಕೂರ್ಮೋ ದೇವತಾ ಆಸನೆ ವಿನಿಯೋಗಃ. ಪೃಥ್ವಿ ತ್ವಯಾ ಧೃತಾ ಲೋಕ ದೇವಿ ತ್ವಂ ವಿಷ್ಣುನಾ ಧೃತ ತ್ವಾಂ ಚ ಧಾರಯ ಮಾಂ ದೇವಿ ಪವಿತ್ರಂ ಗುರುಶಾಸನಂ ಮಾಂ ಚ ಪೂತಂ ಕುರು ಧರೆ ನತೋಸ್ಮಿ ತ್ವಾಂ ಸುರೇಶ್ವರಿ ಇತಿ ಪೃಥ್ವೀಂ ಪ್ರಾರ್ಥಯಿತ್ವಾ ಈ ಮಂತ್ರವನ್ನು ಹೇಳಿ ಭೂದೇವಿಗೆ ನಮಸ್ಕಾರವನ್ನು ಮಾಡಬೇಕು. ನಂತರ ಆಸನ. ಆಸನೆ ಸೋಮಮಂಡಲೆ ಕೂರ್ಮಸ್ಕಂದೆ ಉಪವಿಷ್ಟೋಸ್ಮಿ ಎಂದು ಆಸನದಲ್ಲಿ ಕೂಡಬೇಕು. ಒಂದು ಒಳ್ಳೆಯ ಆಸನದಲ್ಲಿ ನಾವು ಕೂಡಬೇಕು. ಭೂರ್ಭುವಸ್ಸುವ ಭೂರ್ಭುವಸ್ವಃ ಎಂದು ಆಸನವನ್ನು ಮುಟ್ಟಬೇಕು. ಶ್ರೀಂ ಅಂ ಅನಂತಾಸನಾಯ ನಮಃ, ಶ್ರೀಂ ವಂ ವರಾಹಾಯ ನಮಃ, ಶ್ರೀಂ ಕೂಂ ಕೂರ್ಮಾಯ ನಮಃ, ಶ್ರೀಂ ಶಂ ಶೇಷಾಯ ನಮಃ, ಶ್ರೀಂ ಕಂ ಕಾಲಾಗ್ನಿರುದ್ರಾಯ ನಮಃ, ಶ್ರೀಂ ವಂ ವಜ್ರಾಯ ನಮಃ. ಇವಾಗ ದಿಕ್ಬಂಧನ. ಐಂದ್ರಾದಿ ದಿಕ್ಷು ಬದ್ನಾಭಿ ನಮಃ, ಚಕ್ರಾಯ ನಮಃ, ಅಸ್ತ್ರಾಯ ಭಟ್ ಇತಿ ದಿಗ್ಬಂಧಃ ಎಂದು ಹೇಳುತ್ತಾ ಜಪಕ್ಕೆ ತೊಂದರೆ ಮಾಡುವ ರಾಕ್ಷಸರು ಮೊದಲಾದವರು ಬಾರದಂತೆ ಬೆಟ್ಟನ್ನು ನಾಲ್ಕು ದಿಕ್ಕಿಗೆ ತೋರಿಸಿ ಚಿಟಿಕೆಯನ್ನು ಹೊಡೆಯಬೇಕು.
ಈಗ ಕರಶುದ್ಧಿ. ಕರಶುದ್ಧಿ ಮಣಿಬಂಧೆ ಪ್ರಕೋಷ್ಠೇ ಚ ಕೂರ್ಪರೆ ಹಸ್ತಸಂಧಿಷು ತತ್ಪೃಷ್ಠ ಪಾರ್ಶ್ವಯೋಶ್ಚೈವ ಕರಶುದ್ಧಿ ಹೃತಾ ಹೃತಾಃ ಎಂದು ಹೇಳುತ್ತಾ ಶ್ರೀಂ ಯಂ ಶ್ರೀಂ ಶ್ರೀಂ ರಂ ಶ್ರೀಂ ಶ್ರೀಂ ವಂ ಶ್ರೀಂ ಅಂತ ಜಪಿಸುತ್ತಾ ಮುಂಗೈ ಮೊದಲು ಬೆಟ್ಟುಗಳ ಕೊನೆಯವರೆಗೂ ಎರಡು ಕೈಗಳ ಮೇಲೂ 6 ಸಲ ನಾವು ಸವರಬೇಕು. ಹೀಗೆ ಈಗ 6 ಸಲ ನಾವು ಈ ತರ ಎಡಗೈ ಮತ್ತು ಬಲಗೈಯನ್ನು ಶ್ರೀಂ ಯಂ ಶ್ರೀಂ ಶ್ರೀಂ ರಂ ಶ್ರೀಂ ಶ್ರೀಂ ವಂ ಶ್ರೀಂ ಅಂತ ಹೇಳುತ್ತಾ 6 ಸಲ ನಾವು ಈ ತರ ಮಾಡಬೇಕು. ನಂತರ ಗುರು ನಮಸ್ಕಾರ. ಈ ಮುಂದೆ ಹೇಳುವ 12 ಮಂದಿ ಗುರುಗಳಿಗೂ ನಾವು ನಮಸ್ಕಾರವನ್ನು ಮಾಡಬೇಕು. ಶ್ರೀ ಗುರುಭ್ಯೋ ನಮಃ, ಶ್ರೀ ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ ಪಾದಾಚಾರ್ಯಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಶ್ರೀ ಭಾರತ್ಯೈ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀ ವಾಯುವೇ ನಮಃ, ಶ್ರೀ ಬ್ರಹ್ಮಣೇ ನಮಃ, ಶ್ರೀ ಲಕ್ಷ್ಮ್ಯೈ ನಮಃ, ಶ್ರೀ ನಾರಾಯಣಾಯ ನಮಃ, ಶ್ರೀ ಕೃಷ್ಣಾಯ ನಮಃ, ಶ್ರೀ ವಾಸುದೇವಾಯ ನಮಃ, ಶ್ರೀಂ ಅಂತ ಹೇಳಿ ನಂತರ ಪಾಪಪುರುಷ ವಿಸರ್ಜನೆ. ನಾವು ಇವಾಗ ಎಡಬಕ್ಕಗಳಿನ ಕೆಳಹೊಟ್ಟೆಯನ್ನು ಮುಟ್ಟಬೇಕು. ಬ್ರಹ್ಮಹತ್ಯಾ ಶಿರಸ್ಕಂಶ ಸ್ವರ್ಣಸ್ಥೇಯ ಭುಜದ್ವಯಂ ಸುರಾಪಾನ ಹೃದಯುಕ್ತಂ ಗುರುತಲ್ಪ ಕಟಿದ್ವಯಂ ತತ್ ಸಂಯೋಗ ಪದದ್ವಂದ್ವಂ ಅಂಗ ಪ್ರತ್ಯಂಗ ಪಾತಕಂ ಉಪಾಪಾತಕ ರೋಮಾಣಾಂ ರಕ್ತಶ್ಮಶ್ರು ವಿಲೋಚನಂ ಅಧೋಮುಖಂ ಕೃಷ್ಣವರ್ಣಂ ಅಂಗುಷ್ಟ
ಪರಿಣಾಮಕಂ
ಖಡ್ಕ ಚರ್ಮ ಧರಂ ಕೃಷ್ಣಂ ಕುಚ್ಚೋ ಪಾಪಂ ವಿಚಿಂತಯೇತ್ ಎಂದು ಹೇಳಿ ಕೆಳಭಾಗದಲ್ಲಿರುವ ಪಾಪ ಪುರುಷನ ಇರುವಂತೆ ನಾವು ಇಲ್ಲಿ ಚಿಂತಿಸಬೇಕು. ಅನಂತರ ಪಾಪ ಪುರುಷನನ್ನು ಹೊಕ್ಕಳಿಗೆ ಬಂದಂತೆ ಭಾವಿಸಿ ಹೊಕ್ಕಳನ್ನು ಮುಟ್ಟಬೇಕು. ನಾಭೌ ಷಟ್ಕೋಣ ಮಂಡಲ ಮಧ್ಯಸ್ಥ ನೀಲವರ್ಣೋ ವಾಯು ಬೀಜಾವತ್ಸ್ಯ ಶ್ರೀಮದ್ ಅನಿರುದ್ಧೋ ಭಗವಾನ್ ಮಚ್ಚರೀರಸ್ಥಂ ಪಾಪ ಪುರುಷಂ ವಾಯುನಾ ಶೋಷಯತು ಅಂತ ಹೇಳಿ ಶ್ರೀಂ ಯಂ ಶ್ರೀಂ ಎಂದು 6 ಸಲ ಹೇಳಿ ಆ ಪಾಪ ಪುರುಷನನ್ನು ಒಣಗಿದಂತೆ ಭಾವಿಸಬೇಕು. ಶ್ರೀಂ ಯಂ ಶ್ರೀಂ ಅಂತ ಹೇಳಿ 6 ಸಲ ನೀವು ಹೇಳಬೇಕು. ಹೃದಯೇ ತ್ರಿಕೋನ ಮಂಡಲೆ ಮಧ್ಯಸ್ಥ ರಕ್ತವರ್ಣೋ ಅಗ್ನಿಸ್ಥ ಅಗ್ನಿ ಬೀಜಾವಚ್ಯ ಪ್ರದ್ಯುಮ್ನೋ ಭಗವಾನ್ ಮಚ್ಚರೀರಸ್ಥಂ ಪಾಪ ಪುರುಷಂ ಅಗ್ನಿನಾ ನಿರ್ದಹತು ಎಂದು ಹೇಳಿ ಶ್ರೀಂ ರಂ ಶ್ರೀಂ ಅಂತ 12 ಸಲ ಜಪಿಸಿ ಆ ಪುರುಷನನ್ನು ಸುಟ್ಟು ಹೋದಂತೆ ಭಾವಿಸಬೇಕು. ಎಡದ ಮೂಗಿನಿಂದ ಶ್ವಾಸವನ್ನು ಬಿಟ್ಟು ಆ ಬೂದಿಯನ್ನು ಹೊರಗೆ ಹೋದಂತೆ ಭಾವಿಸಬೇಕು.
ಅಂತ ಹೇಳಿ ಎಡಮೂಗಿನಿಂದ ಶ್ವಾಸವನ್ನು ಬಿಡಬೇಕು. ಅನಂತರ ಶಿರಸನ್ನು ಮುಟ್ಟಿ ಶಿರಸಿ ವರ್ತುಲ ಮಂಡಲ ಮಧ್ಯಸ್ಥ ಶ್ವೇತವರ್ಣೋ ವರುಣ ಬೀಜಾವಚ್ಯ ವರುಣಾಂತರ್ಗತ ಶ್ರೀ ವಾಸುದೇವೋ ಭಗವಾನ್ ಮತ್ ಶರೀರಂ ಅಮೃತ ವೃಷ್ಟ್ಯ ವರುಣೇನ ಆಪ್ಲಾವಯತು ಎಂದು ಹೇಳಿ ಶ್ರೀಂ ಬಂ ಶ್ರೀಂ ಎಂದು 24 ಸಲ ಜಪಿಸಬೇಕು. ಅನಂತರ ಶಿರಸ್ಸಿನಲ್ಲಿ ಕುಳಿತಿದ್ದ ಪರಮಾತ್ಮನನ್ನು ಹೃದಯಕ್ಕೆ ಹಿಂತಿರುಗಿ ಬಂದಂತೆ ಭಾವಿಸಬೇಕು. ಅತ ಪುಣ್ಯ ಪುರುಷ ಧ್ಯಾನವನ್ನು, ಇವಾಗ ಪುಣ್ಯ ಪುರುಷ ಧ್ಯಾನವನ್ನು ಮಾಡಬೇಕು. ಆತ ಪುಣ್ಯ ಪುರುಷ ಧ್ಯಾನಂ. ಹೊಟ್ಟೆಯ ಮೇಲೆ ಬಲಭಾಗವನ್ನು ಮುಟ್ಟಿ ಅಶ್ವಮೇಧ ಶಿರಸ್ಕಂಶ್ಚ ಮಹಾದಾನ ಭುಜದ್ವಯಂ ಸೋಮಪಾನ ಹೃದಯುಕ್ತಂ ಬ್ರಹ್ಮಚರ್ಯ ಕಟಿದ್ವಯಂ ತತ್ ಸಂಯೋಗ ಪದದ್ವಂದ್ವಂ ಸಾಂಗೋಪಾಂಗ ಶುಭತ್ರಯಂ ಸರ್ವವ್ರತಾಂಗ ರೋಮಾಣಂ ಗುರು ಸೇವಾದಿಲೋಚನಂ ಸಿಂಹಾಸೇನ ಸಮಾಸೀನಂ ಸ್ವರ್ಣವರ್ಣಂ ಕಿರೀಟಿನಂ ಸಿಂಹಾಸೇನ ಸಮಾಸೀನಂ ಸ್ವರ್ಣವರ್ಣಂ ಕಿರೀಟಿನಂ ಗೀರ್ವಾಣ ನುತ ಪಾದಾಬ್ಜಂ ಪುಣ್ಯಂ ಹೃದಿ ವಿಭಾವಯೇ ಎಂದು ಪುಣ್ಯಪುರುಷನನ್ನು ಧ್ಯಾನಿಸಬೇಕು. ಜಗತ್ ಸೃಷ್ಟಿಕಾರನಾದ ಕ್ರೀಡಾದಿ ಗುಣವಿಶಿಷ್ಟನಾದ ಯಾವ ಸವಿತೃನಾಮಕ ನಾರಾಯಣನು ನಮ್ಮ ಬುದ್ಧಿಯನ್ನು ಧರ್ಮ ಮೋಕ್ಷಗಳ ಕಡೆಗೆ ಪ್ರೇರೇಪಿಸುತ್ತಾನೋ ಅಂತಹ ಸವಿತೃನಾಮಕ ಶ್ರೀ ಹರಿಯ ಜ್ಞಾನಾನಂದಾತ್ಮಕವಾದ ತನುವನ್ನು ಹೃದಯದಲ್ಲಿ ಸ್ಮರಿಸೋಣ. ಈಗ ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಎಂಬ ಮಂತ್ರದಿಂದ ನಾವು 3 ಸಲ ಅಥವಾ 8 ಸಲ, ಕೆಲವರು 10 ಸಲ ಜಪಿಸುತ್ತಾರೆ. ಅವರವರ ಗುರುಗಳು ಹೇಳಿದ ಪ್ರಕಾರ ನೀವು ಜಪಿಸಬೇಕು. ಕೃಷ್ಣ ಮಂತ್ರ ಜಪವನ್ನು ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಅಂತ 3 ಬಾರಿ ಪ್ರಾಣಾಯಾಮ ಮಾಡಿಕೊಳ್ಳಬೇಕು. ಅಸ್ಯ ಶ್ರೀ ಕೃಷ್ಣ ಷಡಾಕ್ಷರ ಮಹಾಮಂತ್ರಸ್ಯ ಬ್ರಹ್ಮ ಋಷಿ ಗಾಯತ್ರಿ ಛಂದಃ ಶ್ರೀಕೃಷ್ಣ ದೇವತಾ ಶ್ರೀಕೃಷ್ಣ ಪ್ರೀತ್ಯರ್ಥೆ ಜಪೆ ವಿನಿಯೋಗಃ. ಈಗ ಷಡಂಗನ್ಯಾಸ. ಶ್ರೀ ಪೂರ್ಣ ಜ್ಞಾನಾತ್ಮನೆ ಹೃದಯಾಯ ನಮಃ, ಎದೆಯನ್ನು ಮುಟ್ಟಿಕೊಳ್ಳಬೇಕು. ಪೂರ್ಣ ಐಶ್ವರ್ಯಾತ್ಮನೆ ಶಿರಸೇ ನಮಃ. ನಮಃ ಸ್ವಾಹ ಆ ಮಂತ್ರಗಳೆಲ್ಲ ಹೇಳೋನ್ ಬೇಡ, ಹೇಳಬಾರದು ಅಂತ ಗುರುಗಳು ಹೇಳಿದ್ದಾರೆ. ಅದರಿಂದ ಶಿರಸಾಯ ನಮಃ ಅಂತ ತಲೆಯನ್ನು ಮುಟ್ಟಿಕೊಳ್ಳಬೇಕು. ಪೂರ್ಣ ಪ್ರಭಾತ್ಮನೆ ಶಿಖಾಯೈ ನಮಃ ಅಂತ ಶಿಖೆಯನ್ನು ಮುಟ್ಟಿಕೊಳ್ಳಬೇಕು. ಪೂರ್ಣಾನಂದಾತ್ಮನೆ ಕವಚಾಯ ನಮಃ, ಒಂದೇ ಸಲ ಎಡಗೈಯಿಂದ ಮತ್ತು ಬಲಭುಜವನ್ನು, ಬಲಗೈಯಿಂದ ಎಡಭುಜವನ್ನು ಮುಟ್ಟಬೇಕು. ಪೂರ್ಣ ತೇಜಾತ್ಮನೆ ನೇತ್ರಾಭ್ಯಾಂ ನಮಃ ಅಂತ ಹೇಳಿ ನಮ್ಮ ಎರಡು ಕಣ್ಣುಗಳನ್ನು ಮುಟ್ಟಿಕೊಳ್ಳಬೇಕು ಬೆರಳುಗಳಿಂದ. ಪೂರ್ಣ ಶಕ್ತ್ಯಾತ್ಮನೆ ಅಸ್ತ್ರಾಯ ನಮಃ ಅಂತ ಹೇಳಿ ಎರಡೂ ಕೈಗಳಿಂದ ಚಪ್ಪಾಳೆ ಬಡಿಬೇಕು. ಇತಿ ದಿಗ್ಬಂಧ, ನಮಗೆ ದಿಗ್ಬಂಧನ ಆಗಿದೆ ಅಂತ ಧ್ಯಾನ ಮಾಡಬೇಕು. ಧ್ಯಾನ, ಕೃಷ್ಣನ ಧ್ಯಾನ. ಧ್ಯಾಯೇತ್ ಹರಿಣ್ಮಣಿ ನಿಭಂ ಜಗದೇಕ ವಂದ್ಯಂ ಸೌಂದರ್ಯ ಸಾರಂ ಹರಿಶಂಕವರಭಯಾನಿ ದೋರ್ಬಿ ದದಾನಮಜಿತಂ ಸರಸಂ ಚ ಬಹಿಷ್ಮಿ ಸತ್ಯಾಸಮೇತಂ ಅಖಿಲ ಪ್ರದಂ ಇಂದಿರೇಶಂ ಅಂತ ಹೇಳಿ ಜಪಕ್ಕೆ ಕೊಡಬೇಕು. ನಾವು ಜಪವನ್ನು ಕಡಿಮೆ ಪಕ್ಷ 108 ನಾವು ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಅಂತ ಗುರುಗಳಿಂದ ನಾವು ಉಪದೇಶವನ್ನು ಪಡೆದು 108 ಬಾರಿ ಕಡಿಮೆ ಪಕ್ಷ ನಾವು ಜಪವನ್ನು ಮಾಡಬೇಕು. ಬೆರಳುಗಳಿಂದ ನಾವು ಮಾಡಿದ್ರಾಯ್ತು. ಮುತ್ತು ಹವಳ ನಾವು ತುಳಸಿ ಮಣಿಯಿಂದ ಯಾವತ್ತೂ ನಾವು ಜಪವನ್ನು ಸ್ತ್ರೀಯರು ಮಾಡಬಾರದು. ತುಳಸಿ ಮಣಿ ಬರೀ ಪುರುಷರಿಗೆ ಮಾತ್ರ, ಸ್ತ್ರೀಯರು ಕೈಗಳಿಂದೇ ಮಾಡಬಹುದು. ಇದು ಲಕ್ಷ್ಮೀನಾರಾಯಣರ ಪಾದ ಅಂತ ಎಣಿಸಿ ಕೈಯಲ್ಲೇ ಜಪವನ್ನು ಮಾಡಬಹುದು. 10 ಜಪಕ್ಕೆ ಒಂದು ಅರ್ಘ್ಯವನ್ನು ನಾವು ಕೊಡಬೇಕು. ಕೈಯಲ್ಲಿ ಹೇಗೆ ಮಾಡಬೇಕು ಅಂದ್ರೆ, ಒಂದು ಇದು ಎರಡು ನಾರಾಯಣನ ಪಾದಗಳು ಅಂತ ಹೇಳಿ ಪ್ರದಕ್ಷಿಣಾಕಾರವಾಗಿ ನಾವು ಎಣಿಸ್ಕೋಬೇಕು. ಅಂದ್ರೆ 1 2 3 4 5 6 7 8 9 10 ಈ ತರ ಒಂದು 10 ಆದ್ರೆ ಈ ಕೈಯಲ್ಲಿ ನಾವು 1 ಅಂತ ಇಟ್ಕೋಬಹುದು. ಈ ತರ ನಾವು 10 ಸಲ ಮಾಡಿದ್ರೆ 100 ಆಗತ್ತೆ. ಮತ್ತೆ 8 108 ಜಪವನ್ನು ಮಾಡಿ ಸಮರ್ಪಣೆಯನ್ನು ಮಾಡಬೇಕು. 10 ಜಪಕ್ಕೆ ಒಂದು ಅರ್ಘ್ಯವನ್ನು ನಾವು ಕೊಡಬೇಕು. ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಶ್ರೀಂ ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಶ್ರೀಂ ಶ್ರೀಂ ಕ್ಲೀಂ ಕೃಷ್ಣಾಯ ನಮಃ ಶ್ರೀಂ, ಈ ತರ 10ಕ್ಕೆ ಒಂದು ಅರ್ಘ್ಯವನ್ನು ಕೊಡಬೇಕು. ಮತ್ತೆ ಪೂರ್ಣ ಜ್ಞಾನಾತ್ಮನೆ ಹೃದಯಾಯ ನಮಃ, ಪೂರ್ಣ ಐಶ್ವರ್ಯಾತ್ಮನೆ ಶಿರಸಾಯ ನಮಃ, ಪೂರ್ಣ ಪ್ರಭಾತ್ಮನೆ ಶಿಖಾಯ ನಮಃ, ಪೂರ್ಣ ತೇಜಾತ್ಮನೆ ನೇತ್ರಾಭ್ಯಾಂ ನಮಃ, ಪೂರ್ಣಾನಂದಾತ್ಮನೆ ಕವಚಾಯ ನಮಃ, ಪೂರ್ಣ ಶಕ್ತ್ಯಾತ್ಮನೆ ಅಸ್ತ್ರಾಯ ನಮಃ ಇತಿ ದಿಗ್ಬಂಧಃ. ಅಸ್ಯ ಶ್ರೀ ಕೃಷ್ಣ ಷಡಾಕ್ಷರ ಮಹಾಮಂತ್ರಸ್ಯ ಬ್ರಹ್ಮ ಋಷಿ ಗಾಯತ್ರಿ ಛಂದ ಶ್ರೀ ಕೃಷ್ಣ ದೇವತಾ ಶ್ರೀ ಕೃಷ್ಣ ಪ್ರೀತ್ಯರ್ಥೆ ಜಪೋಪಸಂಹಾರೇ ವಿನಿಯೋಗ. ಜಪ ಮುಗಿದ ನಂತರ ಜಪೋಪಸಂಹಾರೇ, ಉಪಸಂಹಾರ ಅಂತ ಹೇಳಿ ಜಪೋಪಸಂಹಾರೇ ವಿನಿಯೋಗ ಅಂತ ಹೇಳಿ ಮತ್ತೆ ಧ್ಯಾನ ಶ್ಲೋಕವನ್ನು ಹೇಳಿ ಎಲ್ಲ ಹೇಳಿ ನಾವು ಮತ್ತೆ ಕೃಷ್ಣಾರ್ಪಣ ಮಸ್ತುವನ್ನು ನಾವು ಮುಗಿಸಬೇಕು. ಯಸ್ಯ ಸ್ಮೃತ್ಯಾರ್ಚನ ಮೋಕ್ತ್ಯ ತಪ ಪೂಜಾ ಕ್ರಿಯಾಸು. ಇಲ್ಲಿ ಬಂದು ನಾವು ಪೂಜೆ ಇಲ್ಲ, ನಾವು ಜಪ ಮಾಡೋದ್ರಿಂದ ತಪೋ ಜಪ ಕ್ರಿಯಾದಿಶು ನ್ಯೂನಂ ಸಂಪೂರ್ಣತಾಂ ಯಾದಿ ಸತ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ ಯತ್ ಕೃತಂ ತು ಮಯಾ ದೇವ ಪರಿಪೂರ್ಣಂ ತತಸ್ತು ಮೇ. ಅನೇನ ಶ್ರೀಕೃಷ್ಣ ಷಡಾಕ್ಷರ ಮಹಾಮಂತ್ರ ಜಪೇನ ಭಗವಾನ್ ಶ್ರೀ ಭಾರತೀ ರಮಣ ಮಮ ಪತಿ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಶ್ರೀ ಕೃಷ್ಣ ಷಡಾಕ್ಷರ ಜಪ ಮಂತ್ರ ಸಂಪೂರ್ಣಂ ಅಂತ ಹೇಳಿ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ನೀರನ್ನು ಬಿಡಬೇಕು. ನಾನು ನನಗೆ ತಿಳಿದ ಅಷ್ಟು, ನಾನು ಅಂತ ಹೇಳಬಾರ್ದು, ದೇವರ ಪ್ರೇರಣೆಯಿಂದ, ಗುರುಗಳ ಪ್ರೇರಣೆಯಿಂದ ತಿಳಿದಷ್ಟು ನಾನು ಹೇಳಿದ್ದೀನಿ. ಇದರಲ್ಲಿ ತಪ್ಪುಗಳು ಇದ್ದರೆ ದೊಡ್ಡವರು ಕ್ಷಮಿಸಬೇಕು. ಏನಾದರೂ ಸಂದೇಹಗಳು ಇದ್ದರೆ ಕಮೆಂಟ್ನಲ್ಲಿ ಹಾಕಿ. ತಿಳಿದವರು ಇನ್ನೂ ಏನಾದರೂ ತಪ್ಪು ಇದ್ದರೆ ನಾನು ತಿದ್ದುಕೊಳ್ಳುತ್ತೀನಿ. ನಂಗೆ ತಿಳಿದಷ್ಟು ನಾನು ಹೇಗೆ ಮಾಡ್ತೀನೋ ಅದನ್ನು ತಲುಪಬೇಕು ಎಂಬ ಉದ್ದೇಶದಿಂದ ಮಾತ್ರ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಎಲ್ಲರೂ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ಹರೇ ಶ್ರೀನಿವಾಸ, ಶ್ರೀಕೃಷ್ಣಾರ್ಪಣಮಸ್ತು.